TEJ PRABHU NEWSಗೆ ಸ್ವಾಗತ. ಶ್ರೀ ದುರ್ಗಾ ಮಾತಾ ದೌಡ ಸಂಕೇಶ್ವರ್ ಪಾರಂಪರಿಕವಾಗಿ ಮತ್ತು ಇತಿಹಾಸವುಳ್ಳ ಹಾಗೂ ಅನೇಕ ವರ್ಷಗಳಿಂದ ಪ್ರತಿ ವರ್ಷವೂ ಶ್ರೀ ದುರ್ಗಾ ಮಾತಾ ದೌಡವು ಸಂಕೇಶ್ವರ ಪಟ್ಟಣದಲ್ಲಿ ವಿವಿಧ ಮಾರ್ಗವಾಗಿ ಸಂಚರಿಸುವ ಈ ದುರ್ಗಾ ಮಾತಾ ದೌಡವು ಇಂದು ಸೋಮವಾರ ದಿನಾಂಕ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಅಂಕ್ಲಿವೇಸ್ ಸಂಕೇಶ್ವರ್ ಇಲ್ಲಿ ಆಗಮಿಸಿದಾಗ ಭವ್ಯ ದಿವ್ಯವಾಗಿ ಮತ್ತು ಶ್ರದ್ಧೆಯಿಂದ, ಭಕ್ತಿಯಿಂದ ಮತ್ತು ಅಂದಚಂದವಾಗಿ ಸ್ವಾಗತವನ್ನು ಕೋರಲಾಯಿತು. ರಂಗು ರಂಗೋಲಿ ಹಾಕಿ, ವಿವಿಧ ಡೆಕೋರೇಷನ್ ಅಲಂಕಾರವನ್ನು ಮಾಡಿ, ಪಟಾಕ್ಷಿ ಸಿಡಿಸಿ, ವಾದ್ಯಗಳನ್ನು ನುಡಿಸುತ್ತಾ, ಘೋಷಣೆಗಳನ್ನು ಹಾಕುತ್ತಾ ಭವ್ಯವಾಗಿ ಶ್ರೀ ದುರ್ಗಾಮಾತಾ ದೌಡಕ್ಕೆ ಸ್ವಾಗತವನ್ನು ಕೋರಲಾಯಿತು. ಮಹಿಳೆಯರು ನೀರು ಹಾಕಿ, ಕುಂಕುಮ ತಿಲಕ ಇಟ್ಟು, ಆರತಿ ಬೆಳಗಿ ಶ್ರದ್ಧೆಯಿಂದ ಸ್ವಾಗತಿಸಿದರು. ಶ್ರೀ ದುರ್ಗಾಮಾತಾ ದೌಡದಲ್ಲಿ ನೂರಾರು ಯುವಕರು, ಯುವತಿಯರು ಹಾಗೂ ಭಕ್ತಾದಿಗಳು ಇದರಲ್ಲಿ ಶ್ರದ್ಧೆಯಿಂದ ಭಾಗವಹಿಸುತ್ತಾರೆ. ಶ್ರೀ ಹನುಮಾನ್ ತರುಣ್ ಮಂಡಳ್ ಅಂಕ್ಲಿವೇಸ್ ಸಂಕೇಶ್ವರ್ ಇಲ್ಲಿ ಬಂದಾಗ ಭವ್ಯವಾಗಿ ಮತ್ತು ಅತಿ ವಿಜೃಂಭಣೆಯಿಂದ ಸ್ವಾಗತವನ್ನು ಮಾಡಲಾಯಿತು.
ಇಂದು ಆಗಮಿಸಿದ ಶ್ರೀ ದುರ್ಗಾಮಾತಾ ದೌಡದ ವಿಶೇಷವಾಗಿ ಶ್ರಮಿಸಿದಂಥ ಶ್ರೀ ಹನುಮಾನ್ ತರುಣ ಮಂಡಳ್ ಅಂಕ್ಲಿವೇಸ್ ಸಂಕೇಶ್ವರದ ಅಧ್ಯಕ್ಷರು ಗಣೇಶ್ ಯಾದವ್, ಉಪಾಧ್ಯಕ್ಷರು ಶುಭಂ ಪಸಾರೆ, ಕಾರ್ಯದರ್ಶಿ ರಾಮ್ ಯಾದವ್, ಮುಖಂಡರಾದ ಶ್ಯಾಮ್ ಯಾದವ್, ಗಣೇಶ್ ಬುರುಡ್, ಬಾಳು ಶಿಂದೆ, ಭೀಮು ಕರ್ಗಾರ್, ಜಯವಂತ್ ಕರ್ಗಾರ್, ಅನ್ನಪ್ಪ ದೇವಾಡೆ, ವಿನಾಯಕ್ ಬುರುಡ್, ಯಶವಂತ್ ಜಾಮದಾರ್, ಅನುರಾಗ್ ಒತಾರಿ, ಅನಿಕೇತ್ ಪರೇಟ್, ಮಲ್ಲು ಭರ್ಮಣ್ಣವರ್, ಸಚಿನ್ ಅರ್ಭಾವೆ, ಬೀರು ಕರ್ಗಾರ್, ಬಂಡು ಯಾದವ್, ಶಂಕರ್ ಜಾಮದಾರ್, ರಾಮ್ ಗಡ್ಕರಿ, ನಿಖಿಲ್ ಜುಂದಳೆ, ಪವನ್ ಜಾಗನೂರೆ ಹಾಗೂ ಸದಸ್ಯರು, ಯುವಕರು, ಅನೇಕ ಅಭಿಮಾನಿಗಳು, ಭಕ್ತರು, ಅಂಕ್ಲಿ ವೇಸದ ನಿವಾಸಿಗಳು ಈ ಒಂದು ಸ್ವಾಗತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. TEJ PRABHU NEWS, Sankeshwar.
Shivshambho Har Har Shivshambho. पुण्यश्लोक छत्रपती श्री शिवाजी महाराज के, धर्मवीर छत्रपती श्री संभाजी महाराज के, श्री जगत ज्योति श्री बसवेश्वर महाराज के, वीराने कित्तूर चन्नम्मा के, भारत माता के, हिंदू धर्म के, भगवान ध्वज के जय।
Shriram.
ಜಯ ಜಯ ಶ್ರೀರಾಮ್.
ಜಯ ಶ್ರೀರಾಮ್.
ಜಯ ಜಯ ಶ್ರೀರಾಮ್.